ಯಾರ ಶಿಶು ಮಕ್ಕಳು ಅನ್ಬೇಕು, ಏನು ಪುಂಡಲೀಕರಣ ಶಿಶು ಮಕ್ಕಳು ಅನ್ಬೇಕು, ಏನು ಶಿವರಾಯ್ ಮಾಸ್ತರ್ ಶಿಶು ಮಕ್ಕಳು ಅನ್ಬೇಕು, ಏನು ಮಂದೇವಲ್ ಯಲ್ಲಪ್ಪ ಮಾಸ್ತರ್ ಶಿಶು ಮಕ್ಕಳು ಅನ್ಬೇಕು, ನಮಗೆ ತಿಳಿಯಲಾಗ್ಯದ.
ಹಾ ಹಾ ಈಗ ಹೇಳ್ತಾರ ಅವ್ರ ಪಾಳ್ಯದಾಗ.
ಇರ್ಲಿ ನಾಗೋಣ, ಯಾಕಪ್ಪ ಅಂತ ಕೇಳಿದ್ರೆ ಹಾಡವನೇ ಫೋಟೋದಾಗ ಇವತ್ತು ಸ್ಟೇಟಸ್ನಾಗ ಬ್ಯಾರೆದವ್ರದೇ ಫೋಟೋ ಹಾಕ್ತಾನ, ಮಾತಾಡವನೇ ಬ್ಯಾರೆದವ್ರ ಫೋಟೋ ಹಾಕೊಂಡ್ ಬರ್ತಾನ.
ಹಾಕ್ತಾರ.
ಇರ್ಲಿ ಪುಣ್ಯಾತ್ಮರೇ, ಅವ್ರಿಗೆ ಬಂದಂಗ ಅವ್ರು ಬರಸ್ತಾರ,
ನಮಗ್ ಬಂದಾಗ ನಾವು ಬಾರ್ಸುಂ ಬೇಡ.
ಇವತ್ತಿನ ಕಾರ್ಯಕ್ರಮ ಹೆಂಗ ಮಜಾ ಆತ ನೋಡ್ಬೇಕಾಗ್ಯದ ನಾಗೋಣ.
ಹೆಂಗ ಹೆಂಗ ಆಗ್ತದ ನೋಡಮ್ರಿ ಈಗ.
ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮೋ ನಮಃ.
ನಮೋ ನಮಃ.
ಪ್ರಥಮದಲ್ಲಿ ಬಂದು ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಜಲಜ 21 ಲಕ್ಷ, ಉದ್ಬೀಜ 21 ಲಕ್ಷ, ಇರುವ 84 ಲಕ್ಷ ಜೀವರಾಶಿಗಳಿಗೆ ಜೀವಿದಾತ ಅನ್ನದಾತನಾಗಿರ್ತಕ್ಕಂಥ ಪಂಚಮುಖದ ಪರಮೇಶ್ವರಗ ನನ್ನ ಹೃದಯ ಮಂದಿರದಲ್ಲಿ ಜ್ಞಾನಿಸಿಕೊಂಡ.
ಲಕ್ಷ ಯಾರೀ? ಜ್ಞಾನಿಸಿಕೊಂಡ.
ಅದೇ ರೀತಿಯಾಗಿ ಕೊಲ್ಲಿಪಾಕಿ ಸೋಮೇಶ್ವರ ಲಿಂಗದಲ್ಲಿ ಸೋಮವಾರ ದಿವಸ ಸೂರ್ಯ ಉದಯಕ್ಕೆ ಉದ್ಭವಿಸಿ ಬಂದು ಜಗತ್ತನ್ನೇ ಸಂಚಾರಗೈದು ಜಗದ್ಗುರು ಎಂದು ನಾಮಾಂಕಿತ ಪಡೆದಿರ್ತಕ್ಕಂಥ ಜಗದ್ಗುರು ರೇವಣ ಸಿದ್ದೇಶ್ವರ ಪವಿತ್ರ ಪಾದಾರವೊಂದಕ್ಕ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಲ್ಲಿಸಿ ಆ ರೇವಣ ಸಿದ್ದೇಶ್ವರ ಆತ್ಮೀಯ ಪರಮ ಶಿಷ್ಯನಾಗಿರ್ತಕ್ಕಂಥ ಸೂರಮದೇವಿಯ ಸುತನಾಗಿ, ಬರಮದೇವರ ಪುತ್ರನಾಗಿ, ಕಳವಿ ನಾರಾಯಣ ಗೌಡನ ಅಳಿಯನಾಗಿ, ಕನ್ಯಾಕೋಮಲಿಯ ಹಿರಿಯನಾಗಿ, ಚಂದಾನಗಿರಿಯ ಚಂದಿರ, ಮಂದಾನಗಿರಿಯ ಮಂದಿರ, ಭಾವಿಸ ಕಳಿ ಬತ್ತಿಸ ಬಣ್ಣ, ಅಲ್ಲದವುಗಳ ದೇವರ, ಜೂಕ ಮುನಿ ದೇವರ, ಹರಿಯುವ ಹಾವಿನ ಗಂಡ, ಉರಿಯುವ ಕಿಚ್ಚಿನ ಗಂಡ, ಹೊನ್ನ ಹೊಂಕಲ ಬಂಗಾರದ ಕಿರಿಜಡಿ ಹೊಂದಿರತಕ್ಕಂಥ ನನ್ನಪ್ಪ ಸುವರ್ಣ ಕರ್ನಾಟಕದಲ್ಲಿ ಬರುವ ವಿಜಯಪುರ ಜಿಲ್ಲೆಯ ನೂತನ ಚಡಚಣ ತಾಲೂಕಿನ ಶಿರಾಡೋಣ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ಬೀರದೇವರ ಪವಿತ್ರ ಪಾದಾರವೊಂದಕ್ಕೆ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಲ್ಲಿಸಿ ಅದೇ ರೀತಿಯಾಗಿ ಬೀರದೇವರ ಆತ್ಮೀಯ ಪರಮ ಶಿಷ್ಯನಾಗಿರ್ತಕ್ಕಂಥ ತಂದೆ ತುಕ್ಕಪ್ಪ ರಾಯ, ತಾಯಿ ಅಮೃತಬಾಯಿ ಪುಣ್ಯಗರ್ಭದಲ್ಲಿ ಬಾರಾಮತಿ ಗ್ರಾಮದಲ್ಲಿ ಹುಟ್ಟಿ ಬರಬರ್ತಾ ಬಾರಾಮತಿಯನ್ನೇ ಬಿಟ್ಟಿ ಡೋಣಿ ಹೆಗ್ಗೇರಿ ಕೆರೆ ಒಳಗ ಆಯ್ತು ಗುರು ಶಿಷ್ಯರ ಭೇಟಿ.
ಹುಟ್ಟಿ ಬಂದು ಹೌದಾ ಹೌದಾ. ಸಲ್ಲಿಸಿ ಯಾರೀ? ಹೌದಾ. ಅಡೇ! ಯಾರ ನಮ್ಮಪ್ಪ? ಹೌದು ಹೌದು. ಯಾರೀ? ಸಲ್ಲಿಸಿ ಇವ್ರು ಯಾರೀ? ಹುಟ್ಟಿ ಭೆಟ್ಟಿ.
ತಂದು ಗುರುವಿಗೆ ಪಾರಿವಾಳ ಮಡ್ಡಿ ಮೇಲೆ ಇಟ್ಟಿ, ಬೀಜಾಳ ಗುಂತಿ ಬಿರದ ಮಡ್ಡಿ ಮೇಲೆ ಇತ್ತು ಕುರಿಯ ಹಟ್ಟಿ, ಸಾಕ್ಷಾತ್ ಶಿವ ಪಾರ್ವತಿಯರಿಗೆ ಇಂಥ ಕೆಟ್ಟ ಕಲಿಯುಗದಾಗ ಧರಣಿಗಿಳಿಸಿ ಬಿಟ್ಟಿ.
ಧರಣಿಗಿಳಿಸಿ ಬಿಟ್ಟೆ.
ಯಾವ ಹುಲಜಂತಿ ಹಾಲ ಹಳದ ದಡಿ ಮೇಲೆ ಹಿಂಬಾಗಿ ನೆಲೆಸಿರ್ತಕ್ಕಂಥವ್ರು ನಾಗೋಣ.
ಹೌದು.
ಸಿದ್ಧರಲ್ಲಿ ಶಿವಗೇನಿ, ಮಾನವರಲ್ಲಿ ಮನಿಗೇನಿ, ದೇವರಲ್ಲಿ ದೇವಗೇನಿ ಆಗಿ ಗುರು ಬೀರದವರ ಸಲುವಾಗಿ ಆಟಕ್ಕ ಹುಲಿ ಮರಿ, ಊಟಕ್ಕ ಹುಲಿಗಿಣ್ಣ ತನ್ನುಡಿಸಿರ್ತಕ್ಕಂಥ ಕರಿ ಹುಲಿ ಮಾಳಿಂಗರಾಯನ ಕರ್ತು ಗದಿಗೆಗಾದರೂ ಸಹಿತ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಲ್ಲಿಸುತ್ತ ಅದೇ ರೀತಿಯಾಗಿ ನಾಗೋಣ ಮುತ್ಯ ಮಾಳಿಂಗರಾಯ ನಾಲ್ಕು ಮಂದಿ ಮಕ್ಕಳು.
ಆಗಿ ಹೌದಾ. ಹೌದಾ. ಏನಾಯ್ತ್ರಿ? ಯಾರ್ಯಾರವರು?
ಹಿರಿಮಗ ರೇಪ್ರಾಯ, ಬೀರ್ ಮುತ್ಯ, ಸ್ವಾಮುತ್ಯ, ಕಣ್ಮುತ್ಯ.
ಗಡಿ ಹುಟ್ಟ.
ನಾಲ್ಕು ಮಂದಿ ಮಕ್ಕಳು ಇದ್ರು ಸಹಿತ ನಾಗೋಣ ತಂದೆ ಅಂಕಣ್ಣ ಗೌಡ, ತಾಯಿ ಶಿವಲಿಂಗಮ್ಮನ ಪ್ರೇಮದ ಪುತ್ರ.
ಏನ್ ಮಾಡ್ಯಾರಲ್ಲಿ? ಹೌದಾ.
ಸಿದ್ಧ ಮಾಳಿಂಗರನ್ನ ಸಾಕಿದ ಮಗನೆನಿಸಿರ್ತಕ್ಕಂಥ ಬಿಜ್ಜರಗಿ ಬುಳಪ್ ಮುತ್ತನ ಪವಿತ್ರ ಪಾದಾರ ಒಂದಕ್ಕೆ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಲ್ಲಿಸಿ ಅದೇ ರೀತಿಯಾಗಿ ನನ್ನ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ ಇದೇ ಕಲ್ಯಾಣ ಕರ್ನಾಟಕದಲ್ಲಿ ಬರುವ ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ ತಾಲೂಕಿನ ಸುಕ್ಷೇತ್ರ ಗೊಬ್ಬರವಾಡಿ ಗ್ರಾಮದಲ್ಲಿ ಹಿಂಬಾಗಿ ನೆನೆಸಿ ನನ್ನ ಆರಾಧ್ಯ ದೈವ ನೆನೆಸಿರ್ತಕ್ಕಂಥ ಜಟ್ಟಿಂಗರ ಮುತ್ತನ ಪವಿತ್ರ ಪಾದಾರ ಒಂದಕ್ಕೆ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಲ್ಲಿಸುತ್ತಾ ಅದೇ ರೀತಿಯಾಗಿ 10 ಹುಡುಗರಲ್ಲಿ ಇರ್ತಕ್ಕಂಥ ಅಜ್ಞಾನದ ಕತ್ತಲೆಯನ್ನು ಹೊಡೆದು ಓಡಿಸಿ ಸುಜ್ಞಾನ ದಾರಿಗೆ ಹಚ್ಚಿ ಅದಕ್ಕೆ ನಾವು ಮಾತ ಹೆಂಗ್ ನೆನಪಿಗೆ ಬರ್ತಪ್ಪ ಅಂತ ಕೇಳಿದ್ರ,
ಸಲ್ಲಿಸಿ. ಯಾರು ಇವರು ಮತ್ತ? ಹೌದು ಹೌದು. ಸಲ್ಲಿಸುತ್ತ. ಹಚ್ಚಿ. ಏನ್ ನೆನಪು ಬರ್ತಿಲ್ಲ ಮಾತ?
ಆಕಾಶದಾಗ ಗಾಳಿಪಟ ಹಾರ್ಬೇಕಾಗಿತ್ತಪ್ಪ ಅಂತ ಕೇಳಿದ್ರ ಅದಕ್ಕೊಂದು ದಾರ ಅಂತಕ್ಕಂಥ ಸೂತ್ರ ದಾರ ಕಟ್ಟಿರ್ತಾರ.
ಹೌದು. ಕಟ್ಟಿ ಏನ್ ಮಾಡ್ತಾರ?
ಆ ದಾರ ಹಿಡ್ಕೊಂಡು ಕೂಡಕ್ಕೊಬ್ಬ ಮಾಲಕ್ ಇರ್ತಾನ.
ಹಾರಿಸ್ತಾರ ಮ್ಯಾಲ ಹಿಡಿದು.
ಏನ್ ಮ್ಯಾಕ್ ಹಾರಿಸ್ತಾರ ನಾಗೋಣ, ಗಾಳಿಪಟ ಎಲ್ಲಿ ಮ್ಯಾಕ್ ಹಾರಿದ್ರು ಹೊಳ್ಳಿ ಅದು ಬಂದು ಎಲ್ಲಿಗೆ ಮುಟ್ಬೇಕು ಅಲ್ಲಿಗೆ ಮುಟ್ತದ.
ಹಾ ತನ್ನ ಕೈಯಾಗಿರ್ತದ.
ಹಂಗ ಗೊಬ್ಬರ ಮಾಳವಣ್ಣನ ಮೇಳ ಇವತ್ತ ಬಿಜಾಪುರ ಜಿಲ್ಲಾ, ಬಾಗಲಕೋಟೆ ಜಿಲ್ಲಾ, ಬೆಳಗಾವಿ ಜಿಲ್ಲಾ, ಸೊಲಾಪುರ ಜಿಲ್ಲಾ, ಈ ಕಲಬುರಗಿ ಜಿಲ್ಲಾದಾಗ ಹೋಗಿ ಹಾಡ ಬರ್ಬೇಕಾಗಿತ್ತಪ್ಪ ಅಂತ ಕೇಳಿದ್ರ ಇದಕ್ಕೂ ಒಬ್ಬ ಹಿಂದ ಮಾಲಾಕದನ ನಾಗೋಣ ಯಾರಂತ ಕೇಳಿದ್ರ ಇದೇ ಕಲ್ಯಾಣ ಕರ್ನಾಟಕದಲ್ಲಿ ಬರುವ ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ ತಾಲೂಕಿನ ಸುಕ್ಷೇತ್ರ ಗೊಬ್ಬರ ಗ್ರಾಮದ ಹಾಲಿನಂತ ಮನಸ್ಸಿರುವ ಹಾಲಮಡ್ಡಿ ಸಿದ್ದೇಶ್ವರ ಪವಿತ್ರ ಪಾದಾರವೊಂದಕ್ಕೆ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಲ್ಲಿಸುತ್ತಾ ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಕಾರಣೀಕರ್ತ ನೆನೆಸಿರ್ತಕ್ಕಂಥ
ಇದಕ್ಕೊಬ್ಬ ಯಾರಿಪ್ಪ? ಹೌದಾ? ಸಲ್ಲಿಸುತ್ತ. ಇವ್ರು ಯಾರಿ ಗುರುಗಳ?
ಇದೇ ಕಲ್ಯಾಣ ಕರ್ನಾಟಕದಲ್ಲಿ ಬರುವ ಕಲಬುರಗಿ ಜಿಲ್ಲೆಯ ಕಲಬುರಗಿ ತಾಲೂಕಿನ ಸುಕ್ಷೇತ್ರ ಮೇಳಕುಂದಿ ಕೆ ಗ್ರಾಮದಾಗ ಹಿಂಬಾಗಿ ನೆನೆಸಿ ಭಕ್ತರ ಕಷ್ಟ ಬಿಡಿಸಿ ಬಂಜಿಗೆ ಮಕ್ಕಳನ್ನು ಕೊಟ್ಟು ಕಾಮಧೇನು ಕಲ್ಪವೃಕ್ಷಾಗಿ ಬಡವರ ಬಂದು ಜ್ಞಾನದ ಸಿಂಧು ದೀನ ದಲಿತರಿಗೆ ದಯಾಳು ಗುಣ ಹೊಂದಿ ಬೇಡಿದ್ದ ಭಕ್ತರಿಗೆ ಬೇಡಿದ್ದನ್ನು ನೀಡಿರ್ತಕ್ಕಂಥ
ನೆನೆಸಿ ಸಿಂಧು ಹಾ ಹಾ
ಶಿವಲಿಂಗೇಶ್ವರ ಪವಿತ್ರ ಪಾದಾರ ಒಂದಕ್ಕೆ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಲ್ಲಿಸುತ್ತಾ ಅದೇ ರೀತಿಯಾಗಿ ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲಾ ಧರ್ಮದ ಎಲ್ಲಾ ಅಭಿಮಾನಿಗಳಿಗೆ, ಕಲಾ ಪ್ರೇಮಿಗಳಿಗೆ, ಕಲಾ ರಸಿಕರಿಗೆ,
ಸಲ್ಲಿಸುತ್ತ. ಮೊದಲು ಇವರಿಗೆ ಮಾಡ್ರಿ ಕೂತು ದೈವಕ್ಕ.
ಯಾರಿಗೆ ಯಾಕಪ್ಪ ಅಂತ ಕೇಳಿದ್ರೆ ಅದೇ ರೀತಿಯಾಗಿ ಇವತ್ತು ಶಿವಲಿಂಗೇಶ್ವರ ಸನ್ನಿಧಾನದಲ್ಲಿ ಬಂದಿರತಕ್ಕಂಥ ನಮ್ಮ ಗುರುನಾಥ ಅಪ್ಪವ್ರಿಗೆ ಆದರೂ ಸಹಿತ ಮೊದಲನೆಯ ಸಂದಿನ ಮೊದಲನೆಯ ಸುತ್ತಿನ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಲ್ಲಿಸಿ ಅದಕ್ಕೆ ನಾವು ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಮಾತ ಹಿಂಗ್ ಹೇಳ್ತಾರಲ್ಲ,
ಹಾ ಹಾ ಹೌದು. ಸಲ್ಲಿಸಿ. ಏನ್ ಹೇಳ್ತಾರೆ ಜ್ಞಾನಿ?
ಬಡತನಕ ಉಣುವ ಚಿಂತೆ, ಉಣುವುದಾದರೆ ಇಡುವ ಚಿಂತೆ, ಇಟ್ಟಾದ ಮೇಲೆ ಹೆಂಡರ ಚಿಂತೆ, ಹೆಂಡರಾದ ಮೇಲೆ ಮಕ್ಕಳ ಚಿಂತೆ, ಮಕ್ಕಳಾದ ಮೇಲೆ ಬದುಕಿನ ಚಿಂತೆ, ಬದುಕಾದ ಮೇಲೆ ಕೇಡಿನ ಚಿಂತೆ, ಕೇಡಾದ ಮೇಲೆ ಮರಣದ ಚಿಂತೆ, ಇಂಥ ಹಲವು ಚಿಂತಿ ಒಳಗಿದ್ದೋರನ್ನ ಕಂಡೆ, ಆ ಶಿವನ ಚಿಂತಿ ಒಳಗಿದ್ದೋರನ್ನ ಕಾಣೆನಂದ ಅಂಬಿಗರ ಚೂಡಾಯಿ ಮುತ್ಯ.
ಮಕ್ಕಳ ಚಿಂತೆ, ಹಾ ಹೌದು ಹೌದು ಹೌದು.
ಇದೇ ಮಾತಿಲ್ಲಿ ಯಾಕೆ ಹೇಳ್ಬೇಕಾಗ್ಯದ ನಾಗುಣ್ಣ ಅಂತ ಕೇಳಿದ್ರ,
ಯಾಕೆ ಹೇಳ್ಬೇಕಾಗ್ಯದ್ರಿ ಇಲ್ಲಿ?
ನಾವು ನೀವು ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಜಲಜ 21 ಲಕ್ಷ, ಉದ್ಬೀಜ 21 ಲಕ್ಷ, ಹಿಂಗೆಲ್ಲಾ ತಿರುಗಾಡಿ ಮಾನವ ಜನ್ಮಕ್ಕ ಅರಿವಿನ ಜನ್ಮಕ್ಕ ಹುಟ್ಟಿ ಬಂದಿದಪ್ಪ ಅಂತ ಕೇಳಿದ್ರ,
ಲಕ್ಷ ಹುಟ್ಟಿ ಬಂದು ಏನ್ ಮಾಡ್ಬೇಕಾಗ್ಯದ ಇಲ್ಲಿ?
ಪ್ರತಿನಿತ್ಯ ನಾವಾಲಿ ನೀವಾಲಿ ಹೆಂಡ್ರ ನನ್ನವರು, ಮಕ್ಕಳು ನನ್ನವರು, ಹೊಲ ನಂದ ಮನಿ ನಂದ ಅಂತ ಹೇಳಿ
ಜೀಪ್ ನಂದಂತ ಹೇಳಿ
ಈ ಮೂರು ಮಳ ಶರೀರ ನಾಗುವಣ್ಣ ನಮ್ಮ ಸಂಸಾರ ಸಲಕ್ಕೆ ನಶಿಸಿ ಹೋಲಗತ್ತದ.
ಆಹಾ ಹೋಲಕತ್ತದ ಹೋಲಕತ್ತದ.
ಇರ್ಲಿ ನಾಗೋಣ, ಬಾಳೆನ ಮತ್ತೆ ಎಲ್ಲಾರ್ದೆ ಇಲ್ಲಿ ಹೆಂಗಾಗ್ಯದಪ್ಪ ಅಂತ ಕೇಳಿದ್ರೆ ಟೈಮ್ ಬಾಳದ.
ಹಾ ಹಾ ಬಾಳ ಆಗೈತಿ,
ಕೂಡಿರ್ತಕ್ಕಂಥ ದೈವರಿಗೆ ಇವತ್ತ ಗೊಬ್ಬರ ಮಾಡೋಣ ಹಾಡ್ಕಿ ಕೇಳ್ಬೇಕಂತ ಬಹಳ ಅಪೇಕ್ಷೆ ಅದ ನೋಡು.
ಬಾಳ ಕಾಯಸ ಐತಿ.
ಯಾಕಪ್ಪ ಅಂತ ಕೇಳಿದ್ರೆ ಇವತ್ತು ನಾವು ನಮ್ಮ ಧರ್ಮವನ್ನು ಪೂಜಿಸಬೇಕು, ಬೇರೆ ಧರ್ಮವನ್ನು ಗೌರವಿಸಬೇಕಂತ ಹೇಳ್ತಾರ ನೋಡು.
ಹೌದು
ಇವತ್ತು ಎಲ್ಲಾ ಗಾಣಿಗರ ಸಮಾಜದವರು ಕೂಡಿಕೊಂಡು ಇವತ್ತು ಪೂಜಾರಿಗಳಿಗೆ ಹಡಕೆ ಹಚ್ಚಬೇಕಂತ ತಿಳ್ಕೊಂಡು ಇವತ್ತು ಮುತ್ಯಾನ ಜಾತ್ರೆ ಸಲಕ ಎರಡು ಮೇಳ ಸುಂದರವಾಗಿರ್ತಕ್ಕಂಥ ಸುಪ್ರಸಿದ್ಧವಾಗಿರ್ತಕ್ಕಂಥ ಮೇಳಗಳು ಕರ್ಸಿದಾಗ್ಯದ.
ಹೌದು ಹೌದು.
ಇವತ್ತು ಕಲಬುರಗಿ ಜಿಲ್ಲಾ ಅಫಜಲ್ಪುರ ತಾಲೂಕಿನ ಸುಕ್ಷೇತ್ರ ಗೊಬ್ಬರ ಗ್ರಾಮದ ಮಡ್ಡಿ ಸಿದ್ದೇಶ್ವರ ಕಲಾಗಾಯನ ಸಂಘ ಮುಖ್ಯ ಗಾಯಕರು ಇದು ಮಂದೇವಲ್ ಯಲ್ಲಪ್ಪ ಮಾಸ್ತರ್ ಅವರ ಶಿಶು ಮಕ್ಕಳ ಮೇಳ, ನಮ್ಮ ಗೊಬ್ಬರ ಮಾಡೋಣ ಮೇಳ.
ಯಾರ್ರಿ? ಹೌದು ಹೌದು
ಇನ್ನು ನಮ್ಮ ಜೋಡಿ ಹಾಡ್ತಕ್ಕಂಥವ್ರು ಹಿರಿ ಕಲಾವಂತರು, ಮೇಧಾವಿಗಳು, ಪಂಡಿತರು, ಶಾಸ್ತ್ರ ಬಲ್ಲವರು, ಶಾಣ್ಯರು ಯಾರಪ್ಪ ಅಂತ ಕೇಳಿದ್ರ
ಹೌದು. ಯಾರು ಬಂದವ್ರು ಜೋಡ?
ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ತಾಲೂಕಿನ ಸುಕ್ಷೇತ್ರ ಬಂದರವಾಡ ಗ್ರಾಮದ ಹಯ್ಯಾಳ ಸಿದ್ದೇಶ್ವರ ಕಲಾಗಾಯನ ಸಂಘ ಮುರುಗೇಂದ್ರ ಮೇಳ.
ಹಾ ಹಾ
ಯಾರು ಶಿಶು ಮಕ್ಕಳು ಅನ್ಬೇಕು, ಏನು ಪುಂಡಲೀಕರಣ ಶಿಶು ಮಕ್ಕಳು ಅನ್ಬೇಕು, ಏನು ಶಿವರಾಯ್ ಮಾಸ್ತರ್ ಶಿಶು ಮಕ್ಕಳು ಅನ್ಬೇಕು, ಏನು ಮಂದೇವಲ್ ಯಲ್ಲಪ್ಪ ಮಾಸ್ತರ್ ಶಿಶು ಮಕ್ಕಳು ಅನ್ಬೇಕು, ನಮಗೆ ತಿಳಿಯಲಾಗ್ಯದ.
ಹಾ ಹಾ ಈಗ ಹೇಳ್ತಾರ ಅವ್ರ ಪಾಳ್ಯದಾಗ
ಇರ್ಲಿ ನಾಗೋಣ. ಯಾಕಪ್ಪ ಅಂತ ಕೇಳಿದ್ರೆ ಹಾಡವನೇ ಫೋಟೋದಾಗ ಇವತ್ತು ಸ್ಟೇಟಸ್ನಾಗ ಬೇರೆದವ್ರದೇ ಫೋಟೋ ಹಾಕ್ತಾನ, ಮಾತಾಡೋನೇ ಬೇರೆದವ್ರ ಫೋಟೋ ಹಾಕೊಂಡ್ ಬರ್ತಾನ.
ಹಾಕ್ತಾರ.
ಇರ್ಲಿ ಪುಣ್ಯಾತ್ಮರೇ, ಅವ್ರಿಗೆ ಬಂದಂಗ ಅವ್ರು ಬರಸ್ತಾರ,
ನಮಗ್ ಬಂದಾಗ ನಾವು ಬಾರ್ಸುಮ್ ಬೇಡ ಹೇಳಿ.
ನಾವು ಬಾರ್ಸ ಮತ್ತೆ ಹೇಳಿ ಬಾಳೆನ ಮಾತಾಡಾರ್ದ ಯಥಾ ಪ್ರಕಾರ ಕೊಡಿ ಸತ್ಯ ಸುಂದರ ಚಾನಂದ ಸರ್ಜೋಡಿ ಕಲಾವಂತರಿ ಪಾಳ ಕೊಟ್ಟು ಕೊಡೋಣ.
ಹೌದು.